ಸೆಪ್ಟೆಂಬರ್ 1ನೇ ತಾರೀಕು ಧರ್ಮದ ಉಳಿವಿಗಾಗಿ ಧರ್ಮ ಯುದ್ಧವನ್ನು ನಮ್ಮ ರಾಜ್ಯದ ಅಧ್ಯಕ್ಷ ನೇತೃತ್ವದಲ್ಲಿ ರಾಜ್ಯದ 224 ವಿಧಾನಸಭಾ ಕ್ಷೇತ್ರಗಳು ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಪ್ರತಿಭಟನೆ ಕರೆ ಕೊಟ್ಟಿದ್ರು. ಈಗಾಗಲೇ ರಾಜ್ಯದ ಉದ್ದಗಲಕ್ಕೆ ಧರ್ಮದ ಉಳಿವಿಗಾಗಿ ಧರ್ಮಯುದ್ಧ ಪ್ರತಿಭಟನೆಗಳಾಗಿದ್ದಾವೆ. ನಮ್ಮ ರಾಜ್ಯಾಧ್ಯಕ್ಷರು ಭೇಟಿ ಕೊಟ್ಟು ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರ ಜೊತೆ ಚರ್ಚೆ ಮಾಡಿ, ಯಾರೋ ಅಯೋಗ್ಯರು, ಈ ಸೆಂಥಿಲ್ ಅಂತ ಒಬ್ಬ ಲೋಕಸಭಾ ಸದಸ್ಯ, ಆತ ಪ್ಯೂರ್ ಲೆಫ್ಟಿಸ್ಟ್, ಎಡಪಂಥೀಯ, ಆತ ಮಂಗಳೂರಿನ ಲೋಕಸಭಾ ಇದುವರೆಗೆ SP ಆಗಿದ್ದು, DC.
DC.
ಆ ಸಂದರ್ಭದಲ್ಲೇ ಮಂಗಳೂರು ಧರ್ಮಸ್ಥಳಕ್ಕೆ ಅಪಪ್ರಚಾರ ಮಾಡ್ತಕ್ಕಂಥ ಷಡ್ಯಂತ್ರವನ್ನು ಮಾಡಿದ್ದಾತ. ಇವತ್ತು ನಮ್ಮ ಹಿಂದೂಗಳ ಶ್ರದ್ಧಾ ಕೇಂದ್ರಗಳ ಮೇಲೆ, ಮಠಮಾನ್ಯಗಳ ಮೇಲೆ ಎಲ್ಲ ಒಂದು ಕಡೆ ಈ ಸರ್ಕಾರ ಟಾರ್ಗೆಟ್ ಮಾಡ್ತದೆ. ನಾವು ಹೇಳ್ತಾ ಇದೀವಿ, ಕೇವಲ ಗಿರೀಶ್ ಮಟ್ಟಣ್ಣ ಅಥವಾ ಮಹೇಶ್ ಶೆಟ್ಟಿ ತಿಮರೋಡಿ ಅಥವಾ ಸುಜಾತ್ ಭಟ್ಟು ಇವರೆಲ್ಲ ಒಂದು ನೆಪ ಮಾತ್ರ. ಇವರಿಂದ ಸಮೀರ್ ಯೂಟ್ಯೂಬರ್ ಚಾನಲ್ ಇವರಿಂದ ಷಡ್ಯಂತ್ರ ನಡೀತಾ ಇದೆ. ವಿದೇಶಗಳಿಂದ ಕಪ್ಪು ಹಣ ಹರಿದು ಬರ್ತಾ ಇದೆ, ಕಪ್ಪು ಹಣ ಹರಿದು ಬರ್ತಾ ಇದೆ. ಇವರೆಲ್ಲಿಂದ ಈ ರೀತಿ ಇಷ್ಟು ದಿವಸ ಅನಗತ್ಯವಾಗಿ 3 ತಿಂಗಳ ಅಪಪ್ರಚಾರ ಮಾಡಿದ್ರು. ನಾವು ಹೇಳ್ತಾ ಇದೀವಿ, ಯಾವ ಸೆಂಥಿಲ್ ಲೋಕಸಭಾ ಸದಸ್ಯ, ಅದು congress, ಈ siddaramaiah ಸವಾಲಾಗ್ತೀನಿ, ನೀವು ನಿಜವಾಗ್ಲೂ ಹಿಂದೂಗಳಾಗಿದ್ದರೆ, ನಿಮ್ಮ ತಂದೆ ತಾಯಿ siddaramaiah ಹೆಸರಿಟ್ಟಿದ್ರೆ, dk shivakumar ಅವರೇ ನಿಮ್ಮ ಹೆಸರಲ್ಲಿ ಶಿವ ಇದೆ. SIT ತನಿಖೆ ಮಾಡಿದ್ದು ದೊಡ್ಡ ತಪ್ಪು, ರಚನೆ SIT ರಚನೆ ಮಾಡಿದ್ದು. ನಾವು ಹೇಳ್ತಾ ಇದೀವಿ, ಆ ಏನು ಸೆಂಥಿಲ್ ಅದಲ್ಲ, ಅವನಿಂದ ದೊಡ್ಡ ವಿದೇಶಿ ಕೈವಾಡ ಇದೆ. ನಮ್ಮ ಶ್ರದ್ಧಾ ಕೇಂದ್ರಗಳ ಮೇಲೆ ದಾಳಿ ಮಾಡ್ತಾ ಇದ್ದಾರೆ. ಹಿಂದೂಗಳಿಗೇನು ಕೈ ಬಳೆ ಹಾಕ್ಯಂದಿವ, ಹುಷಾರು ಅಂತ ಹೇಳ್ತೀವಿ. ತೊಡೆ ತಟ್ಟಿದ್ದೀವಿ, ನಾವು ಎಲ್ಲದಕ್ಕೂ ರೆಡಿ ಆಗ್ತೀವಿ. ಮೊದಲು ಅವನು ಬಂಧಿಸ್ಬೇಕು, ಈ ಸರ್ಕಾರ ಬಂಧಿಸ್ಬೇಕು. SIT ಮಾಡಿದಿಲ್ಲ, ಕರೆಸ್ರಿ ಯಾರೋ ಲೋಕಸಭಾ ಸದಸ್ಯ, ಅವನು ಕರೆಸಿ ಬಂಧಿಸ್ಬೇಕು. ಇದರಿಂದ ಸಂಪೂರ್ಣ ಮಾಹಿತಿ ಹೊರಗಡೆ ಬರುತ್ತೆ. ಇಲ್ಲದೇ ಇದ್ರೆ ಭಾರತೀಯ ಜನತಾ ಪಾರ್ಟಿ ದೊಡ್ಡ ಹೋರಾಟವನ್ನು ಮಾಡ್ತೀವಿ. ನಾಳೆ ಸೆಪ್ಟೆಂಬರ್ 1ನೇ ತಾರೀಕು ಹಾಲಿ ಮಾಜಿ ಎಲ್ಲ ಮುಖಂಡರುಗಳು ಎಲ್ಲ ಮಂಡಳಿಗಿಂದ ಭಾಳ ದೊಡ್ಡ ಸಂಖ್ಯೆಯಲ್ಲಿ ಧರ್ಮಸ್ಥಳಕ್ಕೆ ನಾವು ತೆರಳ್ತಾ ಇದ್ದೀವಿ. ನಮ್ಮ davanagere ಜಿಲ್ಲೆಯ ಸಮಸ್ತ ಹಿಂದೂ ಬಾಂಧವರಿಗೆ, ವಿಶೇಷವಾಗಿ ಮಹಿಳೆಯರಿಗೆ ಬದುಕನ್ನು ಕಟ್ಟಿಕೊಟ್ಟದ್ದು ಧರ್ಮಸ್ಥಳ ಪೂಜ್ಯ ವೀರೇಂದ್ರ ಹೆಗ್ಡೆಯವರು. ಸಹಸ್ರಾರು ಸಂಖ್ಯೆಯಲ್ಲಿ ಮಹಿಳೆಯರು ಬರಬೇಕು. ನಮ್ಮೆಲ್ಲ ಮುಖಂಡರುಗಳು ಕೇಸರಿ ಶಾಲ್ ಧರಿಸಿ ಇಡೀ ಧರ್ಮಸ್ಥಳ ಕೇಸರಿ ಮಯ ಆಗಬೇಕು. ಎಲ್ಲಿ ರೋಡ್ಗಳಲ್ಲಿ ನೋಡಿದ್ರು ಕೇಸರಿ ಧ್ವಜ ಹಾರಾಡಬೇಕು, ಕೇಸರಿ ಶಲ್ಲ ಎಲ್ಲರ ಮೇಲೆ ಇರಬೇಕು, ಕೇಸರಿ ಧರಿಸಿ ಬರಬೇಕಂತೇಳಿ ವಿನಂತಿನ ಮಾಡ್ತೀನಿ.